ಹಾಯ್, ಎಲ್ರಿಗೂ ನಮಸ್ಕಾರ. ನಾನು Sandhya Manju. Welcome back to my channel. ನಾನಿವತ್ತು ಬೆಣ್ಣೆಯಿಂದ ತುಪ್ಪನ ಕಾಯಿಸೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಬನ್ನಿ ಫ್ರೆಂಡ್ಸ್, ಬೆಣ್ಣೆನ ಕಾಯಿಸೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಸೊ ಬೆಣ್ಣೆ ಕಾಯಿಸೋದಕ್ಕೆ ಬೇಕಾಗಿರೋಂಥದ್ದು ಬೆಳ್ಳುಳ್ಳಿ, ಅರಿಶಿನ, ಕಲ್ಲುಪ್ಪು, ಮೆಂತೆ, ಲವಂಗ 2, ಒಂದು ವೀಳ್ಯದೆಲೆ. ಸೊ ಮೊದಲಿಗೆ ಮೆಂತೆನ ಹುರ್ಕೋಬೇಕಾಗತ್ತೆ. ಮೆಂತೆನ ಹುರ್ಕೊಂಬಿಟ್ಟು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಅದನ್ನು ಒಂದು ಪಾತ್ರೆಗೆ ಬೆಣ್ಣೆನ ಹಾಕ್ಕೊಂಡು ಕರಗಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬೆಣ್ಣೆನ ಕರಗಿಸ್ಕೋತಾ ಇರಬೇಕು. ನೋಡಿ, ಇಲ್ಲಿ ಬೆಣ್ಣೆ ಎಲ್ಲ ನೀಟಾಗಿ ಕರಗ್ತಾ ಇದೆ. ಹೀಗೆ ಚೆನ್ನಾಗಿ ಕರಗಿಸ್ಕೋಬೇಕು. ನೋಡಿ ಯಾವ ರೀತಿ ಕುದೀತಾ ಇದೆ ಅಂತ. ಈ ರೀತಿ ನೊರೆ ನೊರೆ ಥರ ಬರಬೇಕು ಬೆಣ್ಣೆ. ಚೆನ್ನಾಗಿ ಕುದೀತಾ ಇದೆ ನೋಡಿ. ಚೆನ್ನಾಗಿ ಕುದೀತಾ ಕುದೀತಾ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇದು ಯಾವ ಥರ ಇರಬೇಕಂದ್ರೆ ಅಡುಗೆ ಎಣ್ಣೆ ಇರುತ್ತಲ್ವ, ಕುಕ್ಕಿಂಗ್ ಆಯಿಲು, ಆ ಕನ್ಸಿಸ್ಟೆನ್ಸಿ ಇರಬೇಕು. ಆ ಥರ ಅಡುಗೆ ಎಣ್ಣೆ ಥರ ಕಾಣಿಸ್ಬೇಕಿದು. ಅಲ್ಲಿವರೆಗೂ ಕುದಿಸ್ಕೋತಾ ಇರಬೇಕು ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ರೀತಿ ಕುದೀತಾ ಇರಬೇಕು. ಚೆನ್ನಾಗಿ ಕುದೀತಾ ಇದೆ. ಈಗ ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಹಾಗೆ 2 ಲವಂಗ ತೊಗೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಹುರ್ದು ಇಟ್ಕೊಂಡಿರೋಂಥ ಮೆಂತೆ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ, ಅದು ಕೂಡ ಹಾಕ್ತಾಯಿದ್ದೀನಿ. ಇದಿಷ್ಟು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಟ್ಬಿಟ್ರೆ ತಳ ಹಿಡಿಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಚೆನ್ನಾಗಿ ಕುದಿಸ್ಕೊತಾ ಇದ್ದರೆ ತುಪ್ಪದ ಸ್ಮೆಲ್ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಇನ್ನೇನು ತುಪ್ಪ ರೆಡಿ ಆಗ್ತಾ ಬಂತು. ಎಷ್ಟು ಚೆನ್ನಾಗಿ ಎಲ್ಲ ಎಣ್ಣೆ ಥರ ಆಗ್ತಾಯಿದೆ ನೋಡಿ, ಅಡುಗೆ ಎಣ್ಣೆ ಥರ ಕಾಣಿಸ್ಬೇಕು. ಈ ರೀತಿ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಈ ರೀತಿ ಕೈ ಆಡ್ತಾನೆ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಅಡುಗೆ ಎಣ್ಣೆ ಥರ ಕಾಣಿಸ್ತಾ ಇದೆ. ಈ ರೀತಿ ಕಾಣಿಸ್ಬೇಕು. ಈಗ ಇದಕ್ಕೆ ಒಂದು ವೀಳ್ಯದೆಲೆನ ತಗೊಂಡು ಉಲ್ಟಾ ಹಾಕಬೇಕು. ಸೊ ಉಲ್ಟಾ ಹಾಕೋದ್ರಿಂದ ಆ ತುಪ್ಪ ಸಿಡಿಯಲ್ಲ. ಸೊ ತುಪ್ಪ ಸಿಡಿಯುತ್ತೆ ಅನ್ನೋ ಕಾರಣಕ್ಕೆ ವೀಳ್ಯದೆಲೆನ ಉಲ್ಟಾ ಮಾಡಿ ಹಾಕಬೇಕು. ವೀಳ್ಯದೆಲೆ ಹಾಕೋದ್ರಿಂದ ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ತುಪ್ಪಕ್ಕೆ ಒಳ್ಳೆ ಘಮ ಕೊಡುತ್ತೆ. ಸೊ ವೀಳ್ಯದೆಲೆ ತುಂಬ ಒಳ್ಳೆಯದು. ಸೊ ವೀಳ್ಯದೆಲೆ ಹಾಕೋದ್ರಿಂದ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ವೀಳ್ಯದೆಲೆ ಕೂಡ ಹಾಕೋಬೇಕು.
ನೋಡಿ, ಫೈನಲಾಗಿ ಇದು ತಣ್ಣಗಾಗಿದೆ. ಈ ರೀತಿ ಕಾಣಿಸ್ತಾ ಇದೆ ತುಪ್ಪ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಇದು ಫೈನಲಾಗಿ ರೆಡಿಯಾಗಿದೆ. ಈಗ ನಾನು ತುಪ್ಪನ ಸ್ಟೋರ್ ಮಾಡಿ ಇಡಲಿಕ್ಕೆ ಈ ರೀತಿ ಬಾಕ್ಸ್ನ ತೊಗೊಂಡಿದ್ದೀನಿ. ಜರಡಿ ತಗೊಂಡು ಸೋಸ್ಕೋಬೇಕು ತುಪ್ಪನ ತಣ್ಣಗಾದ ಮೇಲೆ. ಈ ರೀತಿ ತುಪ್ಪನೆಲ್ಲ ಬಾಕ್ಸಿಗೆ ಸೋಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೇಕು. ಸೊ ಫೈನಲಾಗಿ ತುಪ್ಪ ಈ ರೀತಿ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಪ್ಪನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all.